ಬನ್ನಿ ರಾಯಚೂರು. ಅಲ್ಲಿ ಒಬ್ರು ಯಾರು ಕೀ ಚೈನ್.
ಹ. ಅಲ್ಲಿ ಒಬ್ಬರ ಕೈಯಲ್ಲಿ ಕೀ ಇದೆ, ಕೀ ಇಸ್ಕೊಂಬರ್ಬೇಕು. ಕೀ ಹಿಡ್ಕೊಂಡು ಆ ಕೈ ಎತ್ತಿದಾರ ಮೇಲೆ ಅವ್ರ ಕೈ ಹಿಡಿದು ಕೀಲ್ ತಗೊಂಬಂದ್ ಕೊಡ್ಬೇಕು. ಕೀಲ್ ತಗೊಂಡ್ ಬಂದ್ ಕೊಡ್ಬೇಕು.
ಕಣ್ಣು ಮುಚ್ಚಿದ್ದಾರೆ. ಹಾ, ನಿಧಾನ. ಹಾ, ಮಾಡೋಣ. ಕೀ ಚೈನ್ ಇದೆ.
ಕೀ ಚೈನ್ ಇದೆ, ಯಾರ ಕೈಯಾಗಿದೆ ನೋಡಿ. ಶಬಾಷ್, ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಆಮೇಲೆ ಆ ಯಾ ನೀ ಅಲ್ಲಿ ನೀ ಪಕ್ಕದಲ್ಲಿ ಆತನ ಜೋಬಾಗ ದುಡ್ಡು ಅವ.
ಅಲ್ಲೇ ಅಲ್ಲೇ ನಿಂತು, ಅಲ್ಲೇ ನಿಂತು, ಅಲ್ಲೇ ಅಲ್ಲೇ ನಿಂತು.
ಅಲ್ಲಿ ಅವ್ರು ಬಳ್ಳಾರಿ ಅವ್ರು ಕುಂತ್ಕೊಂಡಾರ, ಅವ್ರ ಜೋಬಾಗ ದುಡ್ಡಿದೆ, ಅದ್ರ ನಂಬರ್ ಹೇಳು.
ಇವರ
ತೆಗ್ರಿಪ್ಪ, ನೀವು ದುಡ್ಡು ತೆಗ್ರಿ, ದುಡ್ಡು ತೆಗ್ರಿ. ಹಾ, ಅದು ಎಷ್ಟು ರೂಪಾಯಿ ನೋಟು, ಅದ್ರ ನಂಬರ್ ಹೇಳ್ಬೇಕು.
Ten rupees note nine nine eight G fourteen one eight five six.
ಕರೆಕ್ಟಾ? ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಎಸ್ ಅಪ್ಪಾಜಿ, ನೀವೇ ಹೇಳಿ. ಇರಮ್ಮ, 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 ಇಲ್ಲಿ ಮಾಡ್ತಾರೆ
ಆ, ಇಲ್ಲಿ ಬನ್ನಿ, ಇಲ್ಲಿ ಬಂದು ಬಿಡ್ಬೇಕು.
ಸ್ಟೇಜ್ ಮೇಲೆ.
ಇಲ್ಲಿ ಬಂದು ಇನ್ನೊಂದು ಯಾರೋ ನೋಟ್ ಕೊಡ್ಲಿ, ಇದು ವಿಡಿಯೋ ಬರ್ತದಲ್ಲ.
ಅಪ್ಪಾಜಿ ನಿಧಾನ ಮಾಡ್ತಾನಂತ. ಹಾಂ.